ದಬಾಕಿರೋದನ್ನ 12 ವಾರದಿಂದ ನಾನು ನೋಡಿದ್ದೀನಿ.
ನಾನು ಅದನ್ನೇ ನೋಡಿರೋದು.
ಯಾರನ್ನ ಸಪೋರ್ಟ್ ಬೇಕು ಅಂತ ಯಾರೋ ಕಾಲಿಡ್ಕೊಂಡು ಹೋಗೋದಲ್ಲ, ಹಾಕೋದಲ್ಲ. ಡ್ರಾಮಾ ಮಾಡ್ಕೊಂಡೇ ಬಂದ್ಬಿಟ್ಟೆ 12 ವಾರದಿಂದ. ಬಾ.
ಡೈಲಾಗ್ ಹೊಡಿ, ಕುತ್ಕೋ, ಒಂದಷ್ಟು ಹಣ್ಣು ತಿನ್ನು. ನಾನೇನಾದ್ರೂ ಹೌದು.
ಏನ್ ನಿನ್ ಮನೆ ತಂದ್ಕೊಟ್ಟಿದ್ಯಾ ನೀನು? ಫಸ್ಟ್ ಟೈಮ್ ನೋಡಿದ್ದು ಒಂದ್ ಬಕೆಟ್ ಇನ್ನೊಂದ್ ಬಕೆಟ್ ಇಟ್ಕೊಂಡಿದ್ದು.
ಬಿಗ್ ಬಾಸ್ ಮನೆಯಲ್ಲಿ ಸ್ಟ್ರಾಂಗ್ ಎನಿಸಿಕೊಂಡಿರುವ ಕಂಟೆಸ್ಟೆಂಟ್ ಶಿಶಿರ್ ಅವರು ಈಗಾಗಲೇ ಎಲಿಮಿನೇಟ್ ಆಗಿದ್ದಾರೆ. ಟ್ರೋಫಿ ಗೆಲ್ಲುವ ಹುಮ್ಮಸ್ಸಲ್ಲಿದ್ದ ಶಿಶಿರ್ ಅವರಿಗೆ ಆಘಾತ ಆಗಿದೆ. ಇವರ elimination ನಿಂದ ಅವರ ಅಭಿಮಾನಿಗಳಿಗೂ ಕೂಡ ಸಿಕ್ಕಾಪಟ್ಟೆ ಬೇಸರವಾಗಿದೆ. ಶಿಶಿರ್ ಜೊತೆ Bhavya Gowda ಕೂಡ ಡೇಂಜರ್ ಝೋನ್ ಅಲ್ಲಿ ಇದ್ರು. ಪ್ರೇಕ್ಷಕರ ಕಡಿಮೆ ವೋಟಿಂದ ಶಿಶಿರ್ ಮನೆಯಿಂದ ಹೊರಗೆ ಬಂದಿದ್ದಾರೆ. ಬೇರೆ ಸ್ಪರ್ಧಿಗಳ ಬಗ್ಗೆ ಉದ್ದೇಶಿಸಿ ಶಿಶಿರ್ ಅವರು ಮಾತನಾಡಿದ್ರು. Ugramm Manju, ಚೈತ್ರ, ಐಶ್ವರ್ಯ ಅವರ ಸಂಬಂಧವನ್ನ ಉದ್ದೇಶಿಸಿ ಅವರು ಮಾತನಾಡಿದ್ರು. ಇನ್ನು ಮನೆಯಿಂದ ಆಚೆ ಬಂದ ನಂತರ ಶಿಶಿರ್ ಅವರು ತಮ್ಮ ಜರ್ನಿಯನ್ನ ನೆನೆದು ಸುದೀಪ್ ಎದುರು ಭಾವುಕರಾದರು. ಇನ್ನೊಂದು ಕಡೆ ಐಶ್ವರ್ಯ, ಮೋಕ್ಷಿತ, ಚೈತ್ರ ಅವರು ಶಿಶಿರ್ ಅವರ elimination ನಿಂದ ತುಂಬಾ ದುಃಖಿತರಾಗಿದ್ದಾರೆ. ಇನ್ನು ಗೋಲ್ಡ್ ಸುರೇಶ್ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗೋ ವಿಚಾರದ ಕುರಿತ Promo ನಿನ್ನೆನೆ ಬಿಡುಗಡೆಯಾಗಿತ್ತು. ಆದರೆ ಅದು ಇವತ್ತಿನ ಎಪಿಸೋಡ್ ಅಲ್ಲಿ ಪ್ರಸಾರವಾಗಲಿದೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಗೌತಮಿ ಹಾಗೂ ರಜತ್ ಇಬ್ಬರು ಕೂಡ ಸ್ಟ್ರಾಂಗ್ ಸ್ಪರ್ಧಿಗಳೇ ಆಗಿದ್ದಾರೆ. ಟಾಸ್ಕ್ ಅಂತ ಬಂದಾಗ ಇಬ್ಬರು ಕೂಡ ಟಫ್ ಫೈಟ್ ಅನ್ನ ನೀಡ್ತಾರೆ. ಒಂದು ಕಡೆ ಪಾಸಿಟಿವಿಟಿ, ತಾಳ್ಮೆ ಹೊಂದಿರುವ ಗೌತಮಿ, ಇನ್ನೊಂದು ಕಡೆ ಯಾವಾಗ್ಲೂ ಸಿಟ್ಟಲ್ಲೇ ಇರುವ ರಜತ್. ಈಗ ಈ ಇಬ್ಬರ ನಡುವೆ ಕೂಡ ಕಿಚ್ಚು ಹತ್ತಿ ಉರಿತಾ ಇದೆ. ಈ ಇಬ್ಬರ ನಡುವೆ ಜೋರಾಗಿಯೇ ಗಲಾಟೆ ನಡೆದಿದೆ. ಇಬ್ಬರು ಕೂಡ ಬಾಯಿಗೆ ಬಂದಂತೆ ಗಲಾಟೆ ಮಾಡಿದ್ದಾರೆ. ಗೌತಮಿ ಅವರು ಕೂಡ ರೊಚ್ಚಿಗೆದ್ದಿದ್ದಾರೆ. ಸದ್ಯ ಈ ಕುರಿತ Promo ಒಂದು ಕಲರ್ಸ್ ಬಿಡುಗಡೆ ಮಾಡಿದೆ. ಈ Promo ದಲ್ಲಿ ಇಬ್ಬರು ಕೂಡ ಪರಸ್ಪರ ವೈರಿಗಳಂತೆ ಕಿತ್ತಾಡಿದ್ದಾರೆ. ಇನ್ನು ರಜತ್ ಅವರು ಕೂಡ ಟಕ್ಕರ್ ಕೊಡೋದ್ರಲ್ಲಿ ಪಂಟರ್. ಗೌತಮಿ ವಿಚಾರದಲ್ಲಿ ಕೂಡ ಬಿಟ್ಟು ಬಿಡದೆ ಟಕ್ಕರ್ ಮೇಲೆ ಟಕ್ಕರ್ ನೀಡ್ತಾ ಇದ್ದಾರೆ. ದಮ್ಮಿದ್ರೆ ಇಂಡಿವಿಜುವಲ್ ಆಗಿ ಆಡಿ, ಯಾರ ಕಾಲನ್ನು ಇಟ್ಕೋಬೇಡಿ ಅಂತ ರಜತ್ ಅವರು ಮಂಜು ಹಾಗೂ ಗೌತಮಿಗೆ ಇಂಡೈರೆಕ್ಟ್ ಆಗಿ ಹೇಳಿದ್ದಾರೆ. ಇನ್ನು ಈ ಜಗಳ ಯಾವ ಕಾರಣಕ್ಕೆ ಶುರುವಾಯಿತು ಅನ್ನೋದನ್ನ ತಿಳಿಬೇಕಾದ್ರೆ ಇಂದಿನ ಎಪಿಸೋಡ್ ನೋಡ್ಬೇಕಾಗತ್ತೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳು 76 ದಿನಗಳನ್ನ ಪೂರೈಸಿ ಆಗಿದೆ. ಆದರೆ ಒಂದು ಕ್ಷಣ ಹಿಂತಿರುಗಿ ನೋಡಿದ್ರೆ ಮೊದಲ ವಾರದಲ್ಲಿ ಇದ್ದಂತಹ ಬಾಂಡಿಂಗ್, ಭಾವನೆ, ಪ್ರೀತಿ ಕೆಲವೊಂದಿಷ್ಟು ಮಂದಿಯಲ್ಲಿ ಇಲ್ಲವಾಗಿದೆ. ಅದು ಇರೋದೇ ಹಾಗೆ. ಆರಂಭದಲ್ಲಿ ಇಷ್ಟವಾದವರ ಗುಣ ಮುಂದೆ ಸಾಗ್ತಿದ್ದ ಹಾಗೆ ಹಿಡಿಸದೇ ಇರಬಹುದು, ಅಂದುಕೊಂಡ ರೀತಿಯಲ್ಲಿ ಅವರು ಕಾಣಿಸದೇ ಇರಬಹುದು. ಹಾಗಾಗಿ ಅಂತರವನ್ನ ಕಾಯ್ದುಕೊಳ್ತಾರೆ. ಗೆಳೆಯರು ವೈರಿಗಳಾಗುವಂತಹ ಪರಿಸ್ಥಿತಿ ಬಂದರೂ ಅಚ್ಚರಿ ಪಡಬೇಕಾಗಿಲ್ಲ.